Welcome back to my channel ನನ್ನ ಸ್ನೇಹಿತರೆ. ಇವಳು ಯಾರು ಅಂತ ನೋಡ್ತಾ ಇದ್ದೀರಾ? ಇವಳು ನಮ್ಮ ಸ್ವೀಟಿ ಸ್ನೇಹಿತರೆ. ಅವಳಿಗೆ ಫಸ್ಟ್ನೇ ಸಲ ಗ್ರೂಮಿಂಗ್ ಆಗಿದೆ ಸ್ನೇಹಿತರೆ. ಅವಳಿಗೆ ನಾನು ಫುಲ್ಲು ಈಗ ಮಾಡಿಸ್ಬೇಕು ಅಂತ ಇರಲಿಲ್ಲ, ಆಫ್ ಶಾರ್ಟ್ ಶಾರ್ಟಾಗಿ ಕ ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಜುಟ್ಟು ಹಾಕ್ಲಿಕ್ಕೆ ಬಿಟ್ಟು ಇವಳ್ದು ಹಳೇ ವೀಡಿಯೋಸಲ್ಲಿ ನೋಡಿದ್ದೀನಿ. ನೋಡಿ ಹೇಗೆ ಒಳ್ಳೆ ಡಾಲ್ ಡಾಲ್ ಟೈಪ್ ಕಾಣಿಸ್ತಾ ಇದ್ದಾಳೆ. ಗೊಂಬೆ ಥರ ಇದ್ಲು, ಈಗ ಗೂಬೆ ಥರ ಕಾಣಿಸ್ತಾ ಇದ್ದಾಳೆ. ನನಗೆ ಇವಾಗ ನಾನು ಏನಕ್ಕೆ ಇವಾಗ ಫುಲ್ಲು ಏರ್ ಟ್ರಿಮ್ ಮಾಡಿಸಿದ್ದೀನಿ ಅಂತಂದರೆ, ನಾವಲ್ಲಿ ವ್ಯಾ ಗ್ರೂಮಿಂಗ್ ಮಾಡಿಸ್ಲಿಕ್ಕೆ ಹೋದಾಗ ಅವ್ರು ಹೇಳಿದ್ರು, ಇದು ನೀವು ಫಸ್ಟ್ನೇ ಸಲನ ಗ್ರೂಮಿಂಗ್ ಮಾಡಿಸ್ತಾ ಇರೋದು ಅಂತ ಅಂದಾಗ ಹೌದು ಅಂತ ಹೇಳಿದೆ. ಮತ್ತು ತುಂಬ ಇದು ಉಣ್ಣೆ ಅಂತಾರಲ್ಲ, ಟಿಕ್ಸ್, ಅದು ಅದು ಆಗೋಗಿತ್ತು. ಆಮೇಲೆ ಸ್ಕ ಫಸ್ಟ್ನೇ ಸಲ ಮಾಡ್ತಾ ಇರೋ ಕಾರಣ ಸ್ಕಿನ್ನಲ್ಲಿ ಏನಾದರೂ ಅಲರ್ಜಿ ಇದ್ದರೆ, ಏನಾದರೂ ಇತ್ತು ಅಂದರೆ ಬೇಗ ಕಂಡು ಹಿಡ್ಕೊಬೋದು, ಟ್ರೀಟ್ಮೆಂಟ್ ಕೊಡಿಸ್ಬೋದು. ಫುಲ್ಲು ಫುಲ್ ಶೇವ್ ಮಾಡಿಸ್ಬಿಡಿ ಅಂತ ಅಂದರು. ಹಾಗಾಗಿ ಮಾಡಿಸಿದ್ದೀನಿ. ನಾನು ಮಾಡಿಸ್ಬಿಟ್ಟು ಇವಾಗ ಎಷ್ಟು ದೊಡ್ಡ ಮಾಡಿಸಿದ್ದು ಒಳ್ಳೆಯದೇ ಆಯಿತು. ಬಟ್ ಆದರೆ ಅವಳು ಇವಾಗ ಎಷ್ಟು ನಡುಗ್ತಾ ಇದ್ದಾಳೆ, ಅವಳಿಗೆ ಎಷ್ಟು ಚಳಿ ಇದೆ ಅಂತಂದರೆ ನನಗೆ ತುಂಬ ಬೇಜಾರಾಗ್ತಿದೆ. ಮಾಡಿಸ್ಬಾರ್ದಾಗಿತ್ತು, ಇದೊಂದು ಈ ವಿಂಟರ್ ಸೀಸನ್ ಮುಗಿದ ಮೇಲೆ ಮಾಡಿಸ್ಬೇಕಾಗಿತ್ತು ಅಂತ. ಅವಳು ತುಂಬ ಚಳಿ ಒಳಗೆ ನಡುಗ್ತಾಳೆ. ಬೆಡ್ಡೆಲ್ಲ ಇದೆ, ಬಟ್ ಆದರೆ ಅವಳಿಗೆ ಈ ಈ ವರ್ಷ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ಅವಳೊಂದು ಸ್ವಲ್ಪ ಇದು ಮಾಡ್ತಾ ಇದ್ದಾಳೆ. ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾಳೆ ನೋಡಿ. ನಾನು ಮಾಡಿರೋ ತಪ್ಪನ್ನ ಯಾರು ಮಾಡಬೇಡಿ ಸ್ನೇಹಿತರೆ. ನನಗೆ ಗೊತ್ತಾಗಲಿಲ್ಲ, ಹಾಗಾಗಿ ಹೀಗೆ ಈಗ ಮಾಡಿಸಿದ್ದೀನಿ. ನೆಕ್ಸ್ಟ್ ನೀಟಾಗಿ ಅವಳಿಗೆ ಹೇರೆಲ್ಲ ಬಂದಮೇಲೆ ಒಂದು ಟ್ರಿಮ್ ಟೈಪು ಮಾಡಿಸಿ ಜುಟ್ಟು ಮಾತ್ರ ಹಾಕೋ ಥರ ಬಿಟ್ಟು ಮಾಡಿಸ್ತೇನೆ. ನೋಡಿ ಹೇಗೆ ನಡುಗ್ತಾ ಇದ್ದಾಳೆ. ಅವಳಿಗೆ ಅವಳ ಬಾಲ, ಅವಳ ಕಾಲು, ಅವಳ ಕೈ ಅವಳಿಗೊಂದು ಆಶ್ಚರ್ಯ ಆಗೋಗಿದೆ. ಯಾಕೆಂದರೆ ಅವಳು ಯಾವತ್ತೂ ಈ ಥರ ನೋಡಿರಲಿಲ್ಲ. ಅವಳು ಈ ಬಾಲದ ಜೊತೆನೇ ತುಂಬ ಆಟ ಆಡ್ತಾಳೆ ಅವಳು. ಆ ಬಾಲ ಹಿಡ್ಕೊಂಡು ಕಚ್ಚೋದು ಹಾಗೆಲ್ಲ ಮಾಡ್ತಾ ಇರ್ತಾಳೆ. ನಾನು ಸ್ವೀಟಿದ್ದು ತುಂಬ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ ನೋಡಿ, ಅದರಲ್ಲಿ ಎಷ್ಟು ಸುಂದ್ರಿ ಸುಂದ್ರಿ ಥರ ಕಾಣಿಸ್ತಾ ಇದ್ದಾಳೆ. ಮತ್ತು ಇದು ಏರೆಲ್ಲ ಕ ಟ್ರಿಮ್ ಕಟ್ ಮಾಡಿಸಿದ ಮೇಲೆ ಸ್ನೇಹಿತರೆ ತುಂಬ ಟಿಕ್ಸ್ ಎಲ್ಲ ಇತ್ತು ಇವಳಿಗೆ. ಇವಾಗ ಯಾವುದು ಇಲ್ಲ, ಕಮ್ಮಿ ಆಗೋಗಿದೆ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ತೆಗ್ದಿದ್ದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ ನೀವಂತೂ ಈ ಥರ ತಪ್ಪು ಮಾಡ್ಲಿಕ್ಕೆ ಹೋಗಬೇಡಿ. ನಾನು ಆಲ್ರೆಡಿ ಮಾಡಿದ್ದೀನಿ. ಏನಾದರೂ ಸ್ಕಿನ್ ಪ್ರ ಸಮಸ್ಯೆ ಇದ್ದರೆ ಮಾತ್ರ ನೀವದು ಈ ಥರ ಫುಲ್ ಟ್ರಿಮ್ ಮಾಡಿಸ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸ್ಬೋದು. ಮತ್ತು ಇನ್ನೆಂಥ ಅವಶ್ಯಕತೆ ಇರಲ್ಲ ಅಂತ ಅನ್ನಿಸ್ತದೆ. ಟಿಕ್ಸಿಗೆಲ್ಲ ಇವಾಗ ಸೋಪು, ಪೌಡ್ರು ಮತ್ತು ಆಯಿಲ್ ಟೈಪ್ ಆಯಿಲ್ ಟೈಪು ಸಹ ಬರ್ತಾಯಿದೆ. ಅದನ್ನು ತೊಗೊಬಂದು ಹಾಕ್ಕೊಂಡ್ರೆ ಟಿಕ್ಸ್ ಎಲ್ಲ ಹೋಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನಿಸ್ತೀನಿ ಅನಿಸುತ್ತೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.